ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಪುನರ್ವ್ ಈಗ ಎದ್ದಿದ್ದಾನೆ. ಎದ್ದು ಏನು ಕೇಳ್ತಿದ್ದಾನೆ ನೋಡಿ. ದಿನ ಇದೆ ಒಂದು ದಿನ ದೋಸೆ ಬೇಕು, ದೋಸೆ ಬೇಕು, ದೋಸೆ ಬೇಕು. ಎಷ್ಟು ದಿನ ಅಂತ ನಾನು ಇನ್ಸ್ಟೆಂಟ್ ದೋಸೆ ಮಾಡಿಕೊಡ್ಲಿ? ಬರೀ ದೋಸೆನೇ ತಿನ್ಬೇಡ್ವೋ, ಬೇರೆದೆಲ್ಲ ತಿನ್ನು, ಟ್ರೈ ಮಾಡು ಅಂತಂದರೆ ನಂಗೆ ಆಗೋದೇ ಇಲ್ಲ, ನನಗೆ ದೋಸೆನೇ ಬೇಕು ಅಂತ ಹೇಳಿ ಹಠ ಮಾಡ್ತಾ ಇದ್ದಾನೆ. ಅವನು ಪೂಸಿ ಹೊಡೆದು ತಿನ್ಸೋ ಅಷ್ಟರೊಳಗೆ ಸಾಕಾಗೋಯ್ತು.
ದೋಸೆ ಕೊಡು.
ದೋಸೆ ದಿನ ದೋಸೆ ಮಾಡಿ ಇಟ್ಕೊಂಡಿರ್ತಾರೆ ನಾವ, ಬರೀ ಅದೇ ಬೇಜಾರಾಗಲ್ವ? ನೆನ್ನೆನೂ ದೋಸೆ ತಿಂದಿಯಾ, ಮೊನ್ನೆನೂ ದೋಸೆ ತಿಂದಿಯಾ, ಆಚೆ ಮೊನ್ನೆನೂ ದೋಸೆ ತಿಂದಿದ್ಯಾ, ಇವತ್ತು ಪುಳಿಯೋಗರೆ ತಿಂದಡಿ.
ಇಲ್ಲ ಇಲ್ಲ ಇಲ್ಲ.
ಏಕೆ?
ನೋವೇ ನೋವೇ.
ನೋವೇಸ್ ನೋವೇಸ್ ಅಂದ್ರೆ ಅಲ್ಲಿ ಓ ತಿನ್ಬೇಕು.
ಇಲ್ಲ ಇಲ್ಲ ಇಲ್ಲ.
ಎಸ್ ಎಸ್ ಎಸ್.
ಇಲ್ಲ ಇಲ್ಲ ಇಲ್ಲ.
ತಿಂತೀಯ ತಿಂತೀಯ ತಿಂತೀಯ.
ಇಲ್ಲ ಇಲ್ಲ ಇಲ್ಲ.
ಏಯ್ ತಿನ್ಬೇಕು.
ಇಲ್ಲ.
ಯಾಕೆ ಯಾಕೆ ತಿನ್ನಲ್ಲ?
ನಂಗೆ ಇಷ್ಟ ಇಲ್ಲ.
ಮತ್ತೆ ಇನ್ನೇನು ಇಷ್ಟ? ಇನ್ನೇನು ಇಷ್ಟ?
ನಂಗೆ
ಹಾಂ,
ನಂಗೆ ದೋಸೆ ಬೇಕು.
ದೋಸೆ ಇಲ್ವಲ್ಲ ಮನೇಲಿ, ಖಾಲಿ ಆಯ್ತಲ್ಲ. ಹ್ಞೂ, ನಾನು ಇನ್ಸ್ಟೆಂಟ್ ದೋಸೆ ಎಷ್ಟು ಸತಿ ಮಾಡಿಕೊಟ್ಟಿದ್ದೀನಿ, ಅದನ್ನೇ ತಿನ್ನಬಾರ್ದು ಕಂದ, ಎಲ್ಲ ಥರದ್ದು ಟೇಸ್ಟ್ ಮಾಡಬೇಕು. ಪುಳಿಯೋಗರೆ ತಿಂದು ನಡಿ ಬಾ.
ಇಲ್ಲ ಇಲ್ಲ.
ಯಾಕೆ? ಸೊ ಇವಾಗ ಮಧ್ಯಾಹ್ನ ಆಗಿದೆ. ಇವಾಗ ನಾನು ಬಟ್ಟೆ ಒಗಿಬೇಕು, ಹಂಗಾಗಿ ಅವನಿಗೆ ಸ್ವಲ್ಪ ಮೊಟ್ಟೆ ತಿನ್ನಿಸಿ ಮಲಗಿಸೋಣ ಅಂತ ಹೇಳಿ ಬೆಳಗ್ಗೆ ಪುಳಿಯೋಗರೆನೇ ಪೂಸಿ ಮಾಡಿ ತಿನ್ನಿಸಿದೆ. ಇವಾಗ ಮೊಟ್ಟೆ ತಿನ್ನಿಸ್ತಾ ಇದ್ದೀನಿ. ಅದನ್ನು ತಿಂತಾ ಇಲ್ಲ ಅವನು. ಅವನಿಗೆ ಇಷ್ಟ ಆದರೆ ಮಾತ್ರ ಏನಾದರೂ ತಿನ್ನೋದು, ಈ ಥರ ಪ್ರೋಟೀನ್ ಇರೋದೆಲ್ಲ ಆಗ್ಬರಲ್ಲ ಅವನಿಗೆ. ಈ ಮಕ್ಳುಗಳೇ ಒಂಥರ ಡಿಫ್ರೆಂಟು, ಇವ್ರನ್ನ ಹ್ಯಾಂಡ್ಲ್ ಮಾಡೋ ಅಷ್ಟರೊಳಗೆ ನಮಗೆ ಸಾಕು ಸಾಕಾಗಿ ಹೋಗುತ್ತೆ ಮಾತ್ರ. ಇವಾಗ ಅವನನ್ನು ಮಲಗಿಸ್ಬಿಟ್ಟು ಬಟ್ಟೆ ಒಗೆಯೋಕ್ಕೆ ಸ್ಟಾರ್ಟ್ ಮಾಡಬೇಕು. ಬಟ್ಟೆ ಇಲ್ಲಿ ಜಿರಿ ನೋಡಿ ಹೆಂಗಿದೆ ಅಂತ. ಯಪ್ಪ ನೋಡಿ ಫ್ರೆಂಡ್ಸ್, ಇಲ್ಲಿ ಜಿರಿ ನಂಗೆ ಭಯನೇ ಆಗೋಯ್ತು ಅತ್ಲಾಗಿ. ಅಪ್ಪ ಇಲ್ಲಿ ಎಲ್ಲಿಂದ ಬರ್ತವೆ ಜಿರಿ ಅಂತ ಗೊತ್ತಿಲ್ಲ. ಸುಮಾರು ಜಿರಿಗಳು ನೋಡಿದ್ದೀನಿ ನಾನಂತೂ. ಇದು ನಾವು ನಮ್ಮೂರ ಕಡೆ ಬೆಳವಾಡಿ ಕಡೆ ಬರೀ ದೇವ್ರ ಚೇವಣು ಅಂತಾರೆ, ಬಟ್ ನಾವು ನಮ್ಮೂರಲ್ಲಿ ತಿಪ್ಟೂರು ಸೈಡು ಜಿರಿ ಅಥವಾ ಜರಿ ಅಂತೀವಿ. ಅಪ್ಪ ಹೆಂಗೈತೆ ನೋಡಿ, ಕಚ್ಚಿರೆ ಹೆಂಗೆ ಉರಿಯಲ್ಲ. ಚಿನ್ನು ಬಾಯಲ್ಲಿ ತೋರಿಸ್ತೀನಿ ಏನೋ ಒಂದು ಬಾಯಿ ನೆನಾಕಿರೋ ಬಟ್ಟೆ ಒಳಗೆ ಬಂದಿತ್ತಲ್ಲ, ಎಲ್ಲಿಂದ ಬಂತಿದು ಅಂತ. ಬಾ.
Welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಲೇಟಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗೆಲ್ಲ ಸಂಜೆ ಆಗ್ತಾ ಬಂತು. ದಿನ ಸಂಜೆನೇ ವ್ಲಾಗ್ ಸ್ಟಾರ್ಟ್ ಮಾಡಬೇಕಾಗಿದೆ. ಕಾರಣ ಏನು ಅಂತಂದರೆ, ಬೇಗ ಎದ್ದೇಳ್ತೀನಿ ಮತ್ತು ಮಲ್ಕೋತೀನಿ, ಹಂಗಾಗಿ ಟೈಮ್ ಸಾಕಾಗ್ತಿಲ್ಲ ಅಷ್ಟೇ. ಬೆಳಗ್ಗೆ ಇವತ್ತು ಐದು ಗಂಟೆಗೆ ಎದ್ದು ಪುಳಿಯೋಗರೆ ಮಾಡಿ, ಅನ್ನ ಸಾಂಬಾರು ಮಾಡಿ, ಎಲ್ಲ ಪ್ಯಾಕ್ ಮಾಡಿ ಮತ್ತೆ ಮಲ್ಕೊಂಡು ಒಂಬತ್ತುವರೆಗೆ ಎದ್ದು ಬಟ್ಟೆ ಎಲ್ಲ ಒಗೆದು, ಮತ್ತು ಬಟ್ಟೆ ಎಲ್ಲ ಒಗೆದು, ಡಿಸ್ಟರ್ಬೆನ್ಸ್ ಇದೆ ಅದಕ್ಕೆ ಈ ಕಡೆ ಬಂದೆ. ಮತ್ತು ಈ ಕಡೆ ಬಂದರೂ ಡಬಲ್ ಡೋರ್ ಇರೋದ್ರಿಂದ ಫುಲ್ಲು ಡಿಸ್ಟರ್ಬೆನ್ಸು ಸ್ವಲ್ಪ. ಆಮೇಲೆ ಮತ್ತೆ ಮಲ್ಕೊಂಡು ಪಾತ್ರೆ ಎಲ್ಲ ತೊಳೆದು ಪುನರ್ ರೂಮ್ ಮಲಗಿಸಿ ಅವ್ನಿಗೆ ಸ್ನಾನ ಮಾಡಿಸಿ ಬರೀ ಹಿಂಗೆ ಟೈಮ್ ಆಗಿ ಹೋಗೋಯ್ತು ಆಗೋಯ್ತು. ಸೊ ಈಗ ಸಂಜೆ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೈದು ಊಟ ಮಾಡಲ್ವಾ?
ಮಾಡ್ಬೇಕು, ನನಗೆ ಅದನ್ನೇ ಹೇಳ್ಬೇಕು ಅಂತಿದ್ದೆ.
ಏನ
ಆ, ಆ, ಊಟ ಮಾಡ್ಬೇಕು ಊಟ ಮಾಡ್ಬೇಕು ಅಂತ ಹೇಳ್ತಿದ್ದೆ.
ಊಟ ಮಾಡಬೇಕು ಊಟ ಮಾಡಬೇಕು ಅಂತ ಅನ್ನಿಸ್ತೈತಾ?
ಹ್ಮ್.
ನಾನು ಕರೆದೆ ತಾನೆ ಯಾವಾಗ್ಲೇ.
ಅಮ್ಮ ನಂಗೆ ಟೊಮೆಟೊ ಕೊಡು, ನಾನು ಇರ್ತೇನೆ.
samosa ಹೋದ್ರು ಮಗ್ನ, ಯಾರೂ ಇಲ್ಲ ಮಾರಕ್ಕೆ ಬಂದು ಆಗಲೇ ಬಂದಿದ್ರು.
ಹ್ಮ್.
ನೀನು ಕೇಳಲಿಲ್ಲ, ನಾನು ಸುಮ್ಮನೆ ಆದೆ. ಇವತ್ತು ಯಾಕೋ ಇವತ್ತು samosa ನೆನ್ಪು ಬಂತು?
ಅಮ್ಮ ಖಾರ ಟೊಮೆಟೊ ಬೇಡ, ಬರೀ ಟೊಮೆಟೊ ಬೇಕು.
ಹ್ಞೂ ಈಗ samosa ಮಾರ ಯಾರೂ ಇಲ್ವಲ್ಲ.
ನೀನು ಫ್ರೀಯಾಗಿ ಮನೆ ಮಾಡು.
ಅಪ್ಪ, ನಾನು ಮಾಡ್ಕೊಂಡು ನಾಳೆ ಮಾಡ್ಕೊಡ್ತೀನಿ, ಓಕೆನಾ?
ಆಯ್ತು.
ಹ್ಞೂ ಇವಾಗ ಊಟ ಮಾಡ್ತೀಯಾ?
ಹ್ಮ್.
ತರನಾ ಊಟ?
ಹ್ಮ್.
ತ ಅನ್ನ ತರನಾ?
ಅಮ್ಮ ಹಿಂಗಂದ್ರೆ
ಹಾಂ ಚಿನ್ನು, ಸಂಜೆ ಆಗೈತೆ, ಊಟ ಮಾಡು ಕಂದ. ತರನಾ?
ನಂಗೆ ಊಟ ಬೇಡ, ನನ್ನ ಟಿವಿ ನೋಡ್ಬೇಕು.
ಎಷ್ಟೇ ದಿನ ಯಾವಾಗಲೂ ಟಿವಿ ನೋಡ್ತಾರಾ?
ಅಮ್ಮ ನಂಗೆ ತುಂಬ ಬೇಡ.
ಇಷ್ಟೇ ತನಕ ಆಟ ಆಡ್ದೆ ತಾನೇ, ಯಾಕೋ ಬೇಜಾರಾಯ್ತು? ಪ್ರಮುಖ ಮತ್ತೆ ಸುಕೃತ್ ಇದ್ರು ತಾನೇ, ಆಟ ಆಡ್ತಿದ್ರು ತಾನೇ ನಿನ್ ಜೊತೆ, ಅದ್ಯಾಕೆ ಬೇಜಾರಾಗುತ್ತೆ?
ಅಮ್ಮ ಅಮ್ಮ ತುಕ್ಲು ಮನೆ ಕೂಡ ತುಕ್ಲು ಮನೆ ಕೂಡ ಬಬ್ಬು ಕೂಲಿ ಕೊಡ ಇಬ್ರು ಹೋಗಿರಲ್ಲ.
ಹ್ಮ್ ಇಷ್ಟೊತ್ನ ಸ್ಕೂಲಾ?
ಹ್ಮ್
ಸ್ಕೂಲಿಗೆ ಹೋದ್ದ?
ಹ್ಮ್.
ನಿಜ ಹೇಳು, ಟ್ಯೂಷನಿಗೆ ತಾನೇ ಹೋಗಿದ್ದು?
ಅಮ್ಮ ಕೂಲಿಗೂ ಹೋಗಿದ್ದವನು.
ಬ್ಯಾಗ ಟ್ಯೂಷನಿಗೂ ತಗೊಂಡೋಗ್ತಾರೆ ಮಗ್ನೆ. ಈಗ ಸಂಜೆಲಿ ಯಾರು ಐದು ಗಂಟೆಲಿ ಯಾರು ಸ್ಕೂಲ್ ಓಪನ್ ಮಾಡ್ತಾರೆ?
ಓಪನ್ ಮಾಡಿಲ್ವಾ?
ಟ್ಯೂಷನಿಗೆ ಹೋಗಿದ್ದೀಗ.
ಓಪನ್ ಮಾಡಿದಾಳೆ. ತೂತನಿಗ ತೂತನ್ ದೂರ ಇರುತ್ತೆ.
ಹ್ಮ್
ಹೋಗ ಹೋಗಿ ಹೋಗಿ ಕಾಲು ನೋವುತ್ತವೆ.
ಹೌದು ಮಗ್ನೆ, ಹೋಗಿ ಹೋಗಿ ಕಾಲು ನೋವ್ತವೆ. ನೀನು ಹೋಗ್ತೀಯ ಟ್ಯೂಷನ್ಗೆ?
ಅಮ್ಮ, ನಾನು ನಾನು ಬೋರ್ಡಿಂಗ್ ಸ್ಕೂಲಿಗೆ ಹೋಗ್ಬೇಕು. ಅಲ್ಲಿ ಅಲ್ಲಿ ಏನೆಲ್ಲ ಸಿಗುತ್ತೆ?
ಬೋರ್ಡಿಂಗ್ ಸ್ಕೂಲಿಗೆ ಹೋಗ್ಬೇಕಾ?
ಬದಲಾದ ಎಲ್ಲ ಸಿಗುತ್ತೆ ಅಲ್ಲಿ, ಕ್ರಿಕೆಟ್ ಎಲ್ಲ ಸಿಗುತ್ತೆ. ಬೋರ್ಡಿಂಗ್ ಸ್ಕೂಲಿಗೆ ಹೋಗ್ಬೇಕು. ಅದು ಸ್ಕೂಲಂತೂ ತುಂಬಾ ಒಳ್ಳೆಯದು.
ಹೌದಾ?
ಮಿಚ್ಚು ಯಾರು ಬರಲ್ಲ, ಯಾರು ಬರಲ್ಲ, ಅವ್ರು ಕೂಡ ಒಳ್ಳೆಯವರು.
ಅವ್ರು ಕೂಡ ಒಳ್ಳೆಯವರಾ?
ಹ್ಞೂ, ಮತ್ತೆ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಮಾಡೋದ್ರು ಎಲ್ಲ ತೋಟ ಮೇಲೆ ಎಲ್ಲ ಇರ್ತಲ್ಲ.
ಮಹಾರಾಜರು, ಚೋಟ ಭೀಮು ಎಲ್ಲ ಇರ್ತಾರಾ? ನಿಂಗೆ ಯಾರು ಹೇಳಿದಲ್ಲೆಲ್ಲ ಅಲ್ಲ ಇರುತ್ತೆ ಅಂತ?
ನಾನು ಟಿವಿಯಲ್ಲಿ ನೋಡ್ತೀನಮ್ಮ.
ಟಿವಿಲೆಲ್ಲ ನೋಡಿದ್ ನಿಜ ಅಂತ ಅನ್ಕೊಂಡಿದ್ಯಾ?
ಹ್ಞೂ, ಅಲ್ಲಿಗೆ ಹೋಗ್ಬೇಕು ನಾನು.
ದುಡ್ಡು ದುಡ್ಡು
ದುಡ್ಡ ದುಡ್ಡು ನಮ್ಮ ದುಡ್ಡು ದುಡ್ಡು
ದುಡ್ಡಿಲ್ಲ ಅಂದ್ರೆ ಬೋರ್ಡಿಂಗ್ ಸ್ಕೂಲಿಗೆ ಸೇರ್ಸ್ಕೊಳ್ಳಲ್ಲ.
ನನ್ನ ಟಿವಿ.
ಬಿಸಿ ಬಿಸಿ ಈರುಳ್ಳಿ samosa, ಬಿಸಿ ಬಿಸಿ ಈರುಳ್ಳಿ samosa, ಬಿಸಿ ಬಿಸಿ ಈರುಳ್ಳಿ samosa.
ಮಗ ಆಸೆ ಪಟ್ಟಿದ್ದು ಸಿಕ್ಕೇ ಬಿಡ್ತು samosa. ಇಲ್ಲೇ ಬಂದಿದ್ರು ಬಾರಕ್ಕೆ, ಇಲ್ಲೇ ಗೇಟ್ ಹತ್ರನೇ ಬರ್ತಾರೆ ಡೈಲಿ, ಬಟ್ ಡೈಲಿ ತಗೊಳಲ್ಲ ನಾವು. ಇವತ್ತು ಯಾಕೋ ಮಹಾರಾಜರು ಕೇಳಿದ್ರು ಅಲ್ವಾ ಮಹಾರಾಜ್ರೆ?
ಅಮ್ಮ, ಮಾತು ಅನ್ಬೇಕು ಯಾವ್ದು?
ಹ್ಮ್ ಮೋಟು ಅನ್ಬೇಕು ಅಂತೀಯ, ಮಗನೇ ಅನ್ಬೇಕು ಅಂತೀಯ, ಬಂಗಾರಿ ಅನ್ಬೇಕು ಅಂತೀಯ, ದೇವ್ರು ಅನ್ಬೇಕು ಅಂತೀಯ, ಈಗಲೇ ಮೋಟು ಅನ್ಬೇಕು ಅಂತಿದ್ಯಾ, ಮಹಾರಾಜ ಅನ್ಬೇಕು ಅಂತೀಯ, ಏನ್ ಅನ್ನೋದು ನಾನು?
ನಾವು ಮಾತು ಯಾವ್ದು? ಮಾತು ಮಾತು ಅನ್ಬೇಕು.
ಇಲ್ಲಪ್ಪ, ನಾನು ದೇವ್ರು ಅನ್ನತ್ತ ತಾನೆ ನಿನ್ನ.
ಅಮ್ಮ, ನಿಮ್ ಡೋಲನ್ನು ಗುಂಡ ಮೋದು ಅಂತಾನೆ, ಪಾಪ ಬೇಕು ಅಂತಲ್ಲ.
ಹಾ ಹ್ಮ್ ಹ್ಮ್ ಬೇಕು ಅಂತಾರ ಅವ್ರ ಪಪ್ಪ. ಹ್ಮ್
ಮೋಟು ತಿಂದ ಹಂಗೆ ತಿಂತೀನದ.
ಅಯ್ಯೋ ಅಯ್ಯೋ, ಹಂಗೆ ತಿನ್ನಕ್ಕಾಗಲ್ಲ, ಇದು ಗಟ್ಟಿ ಐತೆ, ಅದು ಗಟ್ಟಿ ಇರುತ್ತೆ samosa. ಅವ್ನು ದೊಡ್ಡನು ಹಂಗೆ ತಿಂತಾನೆ, ಹಂಗೆ ತಿನ್ನು ನೀನು. ಫ್ರೆಂಡ್ಸ್, ಟೀ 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 ಮಾಡ್ಕೋಬೇಕು ಫಸ್ಟು. ಬೆಳಗ್ಗೆಯಿಂದ ಟೀ ಕುಡ್ದಿಲ್ಲ. ಪುನಿ ಕಾಫಿ ಇಡ್ತೀನ, ಹಂಗಾಗಿ ಅತ್ಲಾಗಿ ಟೀನೇ ಕುಡಿದ್ಬಿಡ್ತೀನಿ, ಅಥವಾ ಸಾರಿ ಕಾಫಿನೇ ಕುಡಿದ್ಬಿಡ್ತೀನಿ. ಇವಾಗ ಅತ್ಲಾಗಿ ಒಂದು ಸ್ವಲ್ಪ ಟೀ ಮಾಡ್ಕೋತೀನಿ. ಹಾಲು ಹಾಲು ಹಾಲು. ಇವಾಗ ಎರಡು ದಿನಕ್ಕೊಂದ್ಸಲಿ ಹಾಲು ತರ್ತಿದ್ದೀವಿ ಫ್ರೆಂಡ್ಸ್, ಯಾಕೆಂದರೆ ಫ್ರಿಜ್ ತಂದಮೇಲೆ ಸ್ವಲ್ಪ ಸೇವ್ ಆಗ್ತಿದೆ, ಅಂದರೆ ತುಂಬ ವೇಸ್ಟ್ ಆಗೋದು, ಅಂದರೆ ಸ್ವಲ್ಪ ಮಿಗೋದು ಒಂದು ಲೋಟದಷ್ಟು. ಹಂಗಾಗಿ ಇವಾಗ ಎರಡು ದಿವ್ಸಕ್ಕೊಂದ್ಸಲಿ ಹಾಲು ತರ್ತಿದ್ವಿ. ಒಂದು ಸ್ವಲ್ಪ ನೀರು ಹಾಕ್ತಿದ್ದೀನಿ ಈ ಗ್ಲಾಸಲ್ಲಿ, ಇಷ್ಟೇ ಇಷ್ಟು ನೀರು ಹಾಕ್ತಿದ್ದೀನಿ ಫ್ರೆಂಡ್ಸ್. ಜಾಸ್ತಿ ಗಟ್ಟಿಗೆ ಮಾಡ್ಕೋತೀನಿ ನಾನು ಒಬ್ಳಿಗೆ ಅಲ್ವಾ. ನಿಧಾನ ತಿನ್ನಬೇಕು, ಓಕೆ? ಕುತ್ಕ, ಕರೆಕ್ಟಾಗಿ ಕುತ್ಕೊಂಡು ತಿನ್ನು, ನಿನಗೆ ಅದು, ನಿಧಾನಕ್ಕೆ ತಿನ್ನು, ಓಕೆ? ಹ್ಞೂ ಆಯಿತಾ? ತಿಂದ್ಬಿಟ್ಟು ಉಗುರು ಕಟ್ ಮಾಡಿಸ್ಕೊ ಆಯಿತಾ? ನ ಉಗುರಿಗೆ ಏನಂತಾರೆ ಏನಂತಾರೆ ಉಗುರಿಗೆ?
ಅಮ್ಮ, ಉಗ್ಲಿ ಉಗ್ಲಿ ಉಗ್ಲಿನ ಕಟ್ ಮಾಡು.
ನೈಲ್
ನೈಲು.
ಬಾಯಿಗಿಟ್ಕ.
ವಾವ್, ಟೀ ಫ್ರೆಂಡ್ಸ್, ಟೀ ಸಕ್ಕತ್ತಾಗಿದೆ, ಅಮೃತ. ಏನೇ ಆಗಲಿ ಟೀ ಕುಡ್ದಿಲ್ಲ ಟೀ ಕುಡ್ದಿಲ್ಲ ಅಂದರೆ ನಂಗೆ ಸಮಾಧಾನನೇ ಆಗಲ್ಲ. ನಿಂಗೆ ಪೂ ಹಾಂ
ಅಮ್ಮ ಇನ್ನು ಹತ್ಕೊಂಡ್ ತಿಂದ್ರೆ ಚೆನ್ನಾಗಿರುತ್ತೆ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ.
ಹ್ಞೂ ಹೌದಾ? samosa ಎತ್ಕೊಂಡು ತಿನ್ಬೇಕಂತೆ. ಇನ್ಸ್ಟಾಗ್ರಾಮಲ್ಲಿ ನೋಡಿ ಈ ಹಣೆಗಿಟ್ಕೊಳ್ಳೋದ ಟ್ರೈ ಮಾಡಿದೆ, ಚಿಟ್ಟೆ ಥರ ಟ್ರೈ ಮಾಡೋಕೆ ಹೋಗಿ ಅದು ಫ್ಲವರ್ ಥರ ಆಗೋಯ್ತು.
ತಿನ್ನು, ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಒಂಚೂರು ಕಾಫಿ ಒಂಚೂರು ಒಂಚೂರು ಟೊಮೊಟೊ ಅಂತ.
ಹ್ಞೂ ಹ್ಞೂ ನನ್ನ ಮಗ ತಿಂದಿರೋದ samosa ಊಟ. ಇದು ಯಾಕೆ ಮಗನೇ ಇಷ್ಟೊಂದು ಬಿಟ್ಟಿದ್ಯಾ?
ಅಮ್ಮ ನಿಂಗೆ ಅಮ್ಮ ನಂಗೆ ಬೀಚು ಓಟು ಅಯ್ಯ ನಂಗೆ ಹೊಟ್ಟೆ ತುಂಬಿತ್ತೆ, ನೀ ಅಂತ ಬರ್ತಿದ್ಯ.
ಹ್ಞೂ ಓ, ನಾನೊಂದು ಸ್ವಲ್ಪ ತಿನ್ನಲಿ ಅಂತ ಈ ರೇಂಜಿಗೆ ನಾಯಿ ಬಿಟ್ಟಂಗೆ ಬಿಟ್ಟಿದ್ಯಾ? ಆ ಇದೇನು
ಇದು ಗದೆ ನಂದು.
ಇಟ್ಕ ನೋಡೋಣ, ಯಾವ ಸ್ಟೈಲಲ್ಲಿ ಇಟ್ಕೊಂತೀಯ? ಅಲ್ಲಿಗೆ ಹೋಗಿ ಇಟ್ಕ. ಹಾಂ ಹಾಂ
ಅಮ್ಮ ಇಲ್ಲ ಇಲ್ಲಿ ನಿನ್ ಮುಂದೆನೆ ಇಟ್ಕೋಬೇಕು.
ಹಾಂ ಹಂಗ ಇಟ್ಕೊಳ್ಳೋದು
ಇಲ್ಲ ಇಲ್ಲೇ. ಓ ಮಳದ್ಲಿ ಹಿಂಗೆ ಕಣದು ಅಮ್ಮ.
ಯಾರು?
ಅಂತ ಹಿಂಗೆ ಒಂಥರ ಹಿಂಗೆ
ಹೆಂಗೆ ಇನ್ನು ಒಂದ್ಸಲಿ ಹೆಂಗೆ ಒಂದ್ಸಲಿ ಹೆಂಗೆ? ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋಗಿ ಅಲ್ಲಿಗೆ ಹೋದ್ರೆ ನೀಟಾಗಿ ಕಾಣುತ್ತೆ.
ಒಂಥರ ಹಿಂಗೆ ಒಂಥರ ಹಿಂಗೆ
ಅಲ್ಲಿಗೆ ಹೋಗಿ ತೋರಿಸು. ಹಾಂ, ಈಗ ತೋರಿಸು.
ಒಂಥರ ಒಂಥರ ಹಿಂಗೆ ಒಂಥರ ಹಿಂಗೆ ಹಿಂಗೆ
ಹಾಂ, ಹೆಂಗೆ? ವಾವ್, ಹಂಗೆ ನಿಂತ್ಕೊ, ಒಂದು ಫೋಟೋ ತೆಗಿತೀನಿ.
ಮಳದ್ಲು ಹಿಂಗೆ ಕಣದು.
ಹೌದಾ? ಹಂಗೆಲ್ಲ ಇಟ್ಕೋತಾರಾ?
ಹ್ಞೂ ಹಿಂಗೆಲ್ಲ ಕದ.
ಹ್ಞೂ, ಸೂಪರ್ ನನ್ನ ಮಗ, ಸೂಪರ್ ಡೋರ್ ಮಗ. ಬಾ ಮಗನೇ. ಇರೋದು ಹಾಂ, ಏನು ಕಿತ್ಕೊಂತಿರೋದು?
ಒಂದ ಒಂದು
ಹಾಂ ಹಾಂ, ಏನು ಕಿತ್ಕೊಂತಿರೋದು?
ದಪ್ಪ ದಪ್ಪತ್ಲೆ.
dodda pathre ತಿಂದರೆ ಏನಾಗುತ್ತೆ?
ನೆಗ್ಗಿ ಎಲ್ಲ ಬಂದಾಗ ಜ್ವರ ಎಲ್ಲ ಬಂದಾಗ ಇರುವ ಆರೋಗ್ಯ ನೀಡುತ್ತೆ.
ಹಾಂ, ಆರೋಗ್ಯ ನೀಡುತ್ತಾ?
ಹ್ಮ್
ಯಾರು ಹೇಳಿದಂಗಂತ?
ನಾನೇ ಟಿವಿ ನೋಡ್ದೆ.
ನೀನೇ ಟಿವಿಲಿ ನೋಡ್ದಾ? ಗುಡ್ ಬಾಯ್. ಅದಕ್ಕೆ ತೊಳ್ಕೊಂತಿದ್ಯಾ?
ಹ್ಮ್
ಗುಡ್ ಬಾಯ್. ಹೆಂಗೆ ತಿನ್ನೋದು ತೋರಿಸು. ಖಾರ ಆಗಿಲ್ವಾ?
ಇಲ್ಲ.
Very good. ಹಗಲು ಏನಾದರೂ ಕೊಡು, ಏನಾದರೂ ಕೊಡು, ಏನಾದರೂ ಕೊಡು ಅಂತಿರುತ್ತೆ ನಮ್ಮ ಮಗು. <laughs> ಸೊ ಈಗ ಡ್ರೈ ಫ್ರೂಟ್ಸ್ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ನೋಡಿ ಹೆಂಗೆ ಹೇಳ್ತಾನೆ ಅಂತ. ಬಾದಾಮಿ ತಿಂದರೆ ಏನಾಗುತ್ತೆ?
ಚಟ್ನಿ ನಾನು ತಿನ್ನೋಣ.
ಹೌದಾ?
ನಾನು ದೊಡ್ಡ ಏನಂತೆ
ದೊಡ್ಡ ವ್ಯಕ್ತಿ ಆಗ್ತೀಯಾ?
ನಂಗೆ ಬುದ್ಧಿ ತಿಳ್ಕಾಗುತ್ತೆ.
ಬುದ್ಧಿ ಚುರುಕಾಗುತ್ತಾ?
ಹ್ಮ್.
ಗುಡ್ ಬಾಯ್. ತಿನ್ನು ಮಗನೇ. ಹಂಗ ತಿನ್ನೋದು, ನೀಟಾಗಿ ತಿನ್ನಬೇಕು ಬಂಗಾರ. ಸೊ ಇವಾಗ ಎಂಟು ಗಂಟೆ ಆಯಿತು, ಅಡುಗೆ ಮಾಡೋಣ ಅಂತೇಳಿ ಬಂದಿದ್ದೀನಿ. ಮೂಲಂಗಿ ಸಾರು ಮಾಡೋಣ ಅಂತ ಮೂಲಂಗಿ ಬೇಳೆ ಹಾಕಿ ಮಾಡ್ತೀನಿ. ಇದಕ್ಕೆ ಮೂಲಂಗಿ, ಕರಿಬೇವು, ಬೆಳ್ಳುಳ್ಳಿ, ಟೊಮೊಟೊ, ಸ್ವಲ್ಪ ಬೇಳೆ ಹಾಕಿ ಫಸ್ಟು ಸ್ವಲ್ಪ ಎಣ್ಣೆ ಅರಿಶಿನ ಎಲ್ಲ ಹಾಕ್ಕೊಂಡು ಬೇಯಿಸ್ಕೋಬೇಕು. ಚೆನ್ನಾಗಿ ಬೇಯಿಸ್ ಎಣ್ಣೆ ಹಾಕೋದ್ರಿಂದ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ ಬೇಳೆ, ಮತ್ತು ಚೆನ್ನಾಗಿ ರುಚಿಯಾಗೂ ಕೂಡ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅರಿಶಿನನೂ ಕೂಡ ಹಾಕ್ಕೊಂಡು, ಎಣ್ಣೆನೂ ಕೂಡ ಹಾಕ್ಕೊಂಡು, ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಏನು ಒಗ್ಗರಣೆ ಹಾಕ್ಬೇಕಾದ್ರೆ ಮೂಲಂಗಿ ಹಾಕಿದ್ರೂ ನಡೆಯುತ್ತೆ, ಬಟ್ ನಾನು ಇರಲಿ ಅಂತ ಹೇಳಿ ಕುಕ್ಕರ್ಗೆ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಈಗ ಕಾಳೆಲ್ಲ ಬೆಂದಿದೆ, ಖಾರಕ್ಕೆ ಹಾಕ್ಕೋತಿದ್ದೀನಿ. ಒಂದು ಜಾರಿಗೆ ಒಂದು ಒಂದು ಈರುಳ್ಳಿ ತೊಗೊಂಡಿದ್ದೀನಿ. ಅರ್ಧ ಅದರಲ್ಲಿ ಮುಕ್ಕಾಲು ಈರುಳ್ಳಿ ಹಾಕ್ಕೊಂಡು ಕಾಲು ಭಾಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ತುರಿ ಎರಡು ಚಮಚದಷ್ಟು. ಈಗ ಖಾರದ ಪುಡಿ ಎಷ್ಟು ಬೇಕಷ್ಟು, ನಮ್ಮನೆ ಖಾರದ ಪುಡಿಗೆ ಅನುಗುಣವಾಗಿ ನಾನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ಅಂದರೆ ಇದು ಸಾಂಬಾರು ಪುಡಿ ಅಂತ ಕರಿತೀವಿ ನಮ್ಮ ಕಡೆ. ಎಲ್ಲ ಕಾಳುಗಳನ್ನ ಹಾಕಿ ಮಸಾಲೆನ ಹಾಕಿ ಮಿಲ್ ಮಿಲ್ ಮಾಡಿಸಿರ್ತೀವಿ. ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು, ಒಂದೇ ಒಂದು ಚಿಕ್ಕ ಗೋಲಿ ಗಾತ್ರದಷ್ಟೇ. ಅದು ಬೇಯಿಸಿಟ್ಕೊಂಡಿದ್ನೆಲ್ಲ, ವಿಷಲ್ ಕೂಡ ಬಿಟ್ಟಿದ್ದು. ಸ್ವಲ್ಪ ಬೇಳೆ ಹಾಕ್ಕೊತಾ ಇದ್ದೀನಿ. ಬೇಳೆ ಮಾತ್ರ ತೆಕ್ಕೊಂಡು ಹಾಕ್ಕೊತಾ ಇದ್ದೀನಿ. ಈಗ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಎಷ್ಟು ಬೇಕಷ್ಟು ರುಬ್ಕೋಬೇಕು ನುಣ್ಣಗೆ. ಈಗ ಸ್ವಿಚ್ ಆನ್ ಮಾಡಿಕೊಂಡು ಮಿಕ್ಸಿ ರುಬ್ಕೋಬೇಕು. ನಾನು ಈಗ ಮಿಕ್ಸಿನ ಈ ಕಡೆ ಸೈಡ್ ಶೆಲ್ಫ್ಗಳಿದೆಲ್ಲ ಚಿಕ್ಕ ಚಿಕ್ಕದು, ಆ ಕಡೆ ಇಟ್ಕೊಂಡಿದ್ದೀನಿ. ಏಕೆಂದರೆ ಆ ಕಡೆ ಇಲ್ಲಿ ಇಟ್ಕೊಂಡ್ರೆ, ನಾನು ಮಿಕ್ಸಿ ಆ ಹತ್ರ ಇಟ್ಕೊಂಡ್ರೆ ನನಗೆ ಅಡುಗೆ ಮಾಡೋದು, ಒಗ್ಗರಣೆ ಮಾಡೋದೆಲ್ಲ ಟ್ರೈಪೋಡ್ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇವಾಗ ಖಾರನೂ ಚೆನ್ನಾಗಿ ರುಬ್ಕೊಂಡು ಇವಾಗ ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಂದು ತಪ್ಪಲೆ ಇಟ್ಕೊಂಡು ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಅದು ಸಿಡಿದ ಮೇಲೆ ಎರಡು ಮೆ ಬ್ಯಾಡಗಿ ಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸುಮ್ಮನೆ ಟೇಸ್ಟಿಗಿರಲಿ ಅಂತ ಅಷ್ಟೇ, ಚೆನ್ನಾಗಿ ಕಾಣಿಸುತ್ತೆ ಮತ್ತು ರುಚಿನೂ ಚೆನ್ನಾಗಿರುತ್ತೆ ಅಂತ ಈರುಳ್ಳಿ ಹಾಕ್ಕೊಂಡು, ಖಾರ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಈಗ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಬೇಯಿಸಿಟ್ಕೊಂಡಿದ್ದೀನಲ್ಲ ಬೇಳೆ ಮತ್ತು ನೀರು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಬ ಸ್ವಲ್ಪನೇ ನೀರು ಹಾಕ್ಕೊಂಡು ಬೇಯಿಸ್ಕೊಳ್ಳೋದ್ರಿಂದ ಬೇಯಿಸ್ಕೊಂಡಿದ್ರಿಂದ ಇವತ್ತೇನು ಸಹ ರಸ ಏನು ಮಿಗಲಿಲ್ಲ. ರಸ ನೋಡಿ ಹಾಕ್ಕೋಬೇಕು, ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಫಸ್ಟ್ ಆಗಲೇ ಒಂಚೂರು ಉಪ್ಪು ಹಾಕ್ಕೊಂಡಿದ್ದೆ, ಇಲ್ಲಿ ನೋಡಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಯಿತು.
ಬಾ, ಓಡೋಗ್ಬಾರ್ದು ಚಿನ್ನ ಚಿನ್ನ, ನಾನು ಅದೇ ಮತ್ತೆ ಇಷ್ಟ ಆಗಲ್ಲ ಅನ್ನೋದು, ಓಡೋಗ್ಬಾರ್ದು. ವೆಹಿಕಲ್ ಬರ್ತಿರುತ್ತೆ, ನನ್ನ ಕೈ ಹಿಡ್ಕ ನೀನು ಸುಮ್ಮನೆ.
ಅಕ್ಕಿ ಖಾಲಿ ಆಗಿತ್ತು, ಸೊ ಅಕ್ಕಿ ತರೋಣ ಅಂತೇಳಿ ಬಂದಿದ್ದು. ಈ ಒಂದು ವಾರದಿಂದ ರೇಷನ್ ಅಕ್ಕಿನೇ ಬಳಸ್ತಾ ಇದ್ದೆ. ಅಂದರೆ ಪುನಿಗೆ ಟೈಮ್ ಸಿಗ್ತಾಯಿರಲಿಲ್ಲ, ಈ ಮಳೆ ಬೇರೆ, ಇವನು ಬೇಗ ಬರ್ತಾಯಿರಲಿಲ್ಲ. ಸೊ ಹಾಗಾಗಿ ಈಗ ಅಕ್ಕಿ ತಗೊಂಡು ಐಸ್ ಕ್ರೀಮ್ ತೊಗೊಂಡು ಬಂದ್ವಿ. ಈಗ ತಿನ್ನಲ್ಲ, ಅದನ್ನೇ ಹೇಳ್ತಾ ಇದ್ದೆ ನಾನು.
ಬಾರೋ, ಕರಿ ಬಾರೋ ಅವನು.
ಓಲೋ.
ಹೊತ್ಕೊಂಡ.
ನೋಡ್ ಹಂಗ್ ಮಾಡ್ತೀಯ. ನಾನು ತರಕಾರಿ ತಗೊಳ್ಳೋದಿಲ್ಲ.
ಅಮ್ಮ.
ಸೊ ಅಡುಗೆ ಎಲ್ಲ ಆಯಿತು, ಮುದ್ದೆ ಒಂದು ಮಾಡಬೇಕು. ಮುದ್ದೆ ಆಮೇಲೆ ಮಾಡ್ಕೊಳ್ಳೋಣ ಅಂತೇಳಿ, ಅಂದರೆ ಅವ್ನು ಬೇಡ ಇವಾಗಲೇ ಅಂತಂದ. ಹಂಗಾಗಿ ಅಕ್ಕಿನ ಒಂದು ಡಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ, ಅಕ್ಕಿ ಬಾಕ್ಸಿಗೆ. ಅದು ನೋಡೋಕ್ಕೆ ಸಣ್ಣದು ಅನ್ನೋ ಥರ ಕಾಣಿಸ್ತಾ ಇದೆ, ಹಂಗೇನಿಲ್ಲ, ಅದು ಹತ್ತರಿಂದ ಹನ್ನೆರಡು ಕೆ ಜಿ ಹಿಡಿಯುತ್ತೆ. ಸೊ ಹಂಗಾಗಿ ದೂರಕ್ಕೆ ಸ್ವಲ್ಪ ಸಣ್ಣಗೆ ಅಂತ ಅಂತ ಕಾಣಿಸ್ತಾ ಇದೆ. ಸೊ ಅದನ್ನೆಲ್ಲ ಚೆನ್ನಾಗಿ ತೊಳೆದು ಒರೆಸ್ಕೊಂಡು ಅದನ್ನು ಇಟ್ಕೋತಾ ಇದ್ದೀನಿ. ಈಗ ಆಮೇಲೆ ನಾಳೆ ತಿಂಡಿಗೆ ಏನು ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಈಗ ಬಟಾಣಿನ ನೆನೆಯೋಕೆ ಇಡ್ತಾ ಇದ್ದೀನಿ. ಅದಾದಮೇಲೆ ಈಗ ಮುದ್ದೆ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಂತೂ ಮುದ್ದೆ ಡೈಲಿ ಇರಲೇಬೇಕು. ಮುದ್ದೆ ಹೆಸ್ರು ಉಕ್ಕಿದ ಮೇಲೆ ಮುದ್ದೆ ಕುದಿಯೋಕೆ ಸ್ವಲ್ಪ ಒಂದ್ಸಲ ಹಿಂಗೆ ತಿರುಗಿಸಿ ಮತ್ತೆ ಬಿಡೋದು, ಮತ್ತೆ ಮತ್ತೆ ತಿರುಗಿಸಿದ್ರೆ ಗಂಟಾಗುತ್ತೆ. ಸೊ ಜಸ್ಟ್ ಹಿಂಗೆ ತಿರುಗಿಸಿ ಆಮೇಲೆ ಉಕ್ಕಿ ಬಂದಾಗ ಸ್ವಲ್ಪ ಸ್ಲೋ ಫ್ಲೇಮ್ ಮಾಡಿಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು ಘಮ ಘಮ ಅನ್ನಂಗೆ. ಮುದ್ದೆ ತಿರುವಿದ್ರೆ ಮುದ್ದೆ ರೆಡಿ. ಈಗ ಮುದ್ದೆ ಊಟ ಮಾಡ್ತಿದ್ವಿ. ಅಣ್ಣ ಒಂದು ಸಾರು ಸಖತ್ತಾಗೈತೆ ಅಂತ ಹೇಳ್ತಿದ್ದ. ಇದು ಮಾಮೂಲಿ ಮೂಲಂಗಿ ಸಾರು ಥರ ಮಾಡಿಲ್ಲ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀನಿ. ಚೆನ್ನಾಗಿರಲಿ, ಇವತ್ತೊಂದು ಸ್ಪೆಷಲ್ ಆಗಿರಲಿ ಅಂತ.
ಚಿನ್ನು, ಬಿಡು ಮಗ್ನೆ, ಅಯ್ಯೋ.
ಸೊ ಮೈ ಕಡ್ತಕ್ಕೆ ನಿಜವಾಗ್ಲೂ ತುಂಬಾ ಮೈ ಕಡ್ತ ಮತ್ತೆ ಸ್ಟಾರ್ಟ್ ಆಗಿದೆ. ಈಗ ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಕೋತಾ ಇದ್ದೀನಿ. ಸ್ಕಿನ್ ಡ್ರೈ ಆಗಿದ್ದರೆ ಆ ಥರ ಆಗುತ್ತೆ ಅಂತ ಹೇಳಿದ್ರು, ಹಂಗಾಗಿ ಕೊಬ್ಬರಿ ಎಣ್ಣೆನ ಹಚ್ಕೋತಾ ಇದ್ದೀನಿ. ವ್ಲಾಗ್ ಕೂಡ ಎಂಡ್ ಮಾಡೋ ಟೈಮ್ ಬಂತು. ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಗೊತ್ತಲ್ಲ, ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಎಲ್ಲ ಮಾಡಬೇಕು. ತಪ್ಪದೆ ವೀಡಿಯೋಸ್ನ ನೋಡಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಹಿಂದಿನ ವೀಡಿಯೋಸು ನೋಡ್ತಾ ನೋಡಿ ಅಂತ ಹೇಳ್ತಾ thank you.